ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಸಾಲ ಸೋಲ ಮಾಡಿ ಹೆಸರು, ಶೇಂಗಾ, ಮೆಕ್ಕೆಜೋಳ, ತೊಗರಿ, ಸೋಯಾಬೀನ್ ಸೇರಿದಂತೆ ಇತರೆ ಬೆಳೆಗಳನ್ನು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ದರು. ಫಸಲು ಕೂಡ ಅಷ್ಟೇ ಹುಲ್ಸಾಗಿ ಬೆಳೆದಿತ್ತು. ಆದ್ರೆ ಯಾವಾಗ ಕಳೆದ 2 ತಿಂಗಳಿಂದ ಮಳೆದೇವ ಮುನಿಸಿಕೊಂಡಿದ್ದಾನೆ, ಇದರಿಂದಾಗಿ ಆ ಜಿಲ್ಲೆಯ ರೈತರು ಜಮೀನಿನಲ್ಲಿ ಹೆಸರು ಬೆಳೆ ಬಾಡಿ ಬತ್ತಿ ಹೋದ ಹೆಸರು ಬೆಳೆಯನ್ನು ಕೆಲವು ರೈತರು ಹೆಸರು ಬೆಳೆಯನ್ನು ಹರಗಿದರೆ ಇನ್ನೂ ಕೆಲವು ರೈತರು ಕುರಿ ದನಕರುಗಳನ್ನು ಬಿಟ್ಟು ಹೆಸರು ಬೆಳೆಯನ್ನು ನಾಶಪಡಿಸಿದ್ದಾರೆ. ಅಲ್ಪ ಸ್ವಲ್ಪ ಅಳೆದು ಉಳಿದಿರುವ ಹೆಸರು ಬೆಳೆಗಳಿಗೆ ಕಳೆದ ತಿಂಗಳ ಸುರಿದ ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳಿಗೆ ಹಳದಿ ರೋಗ, ಕಬ್ಬಿಣ ರೋಗ, ನಂಜಾಣು ರೋಗ, ಶೀರು ರೋಗ, ಇನ್ನು ಹಲವಾರು ರೋಗಗಳು ಬಿದ್ದು ಹೆಸರು ಬೆಳೆ ನಾಶವಾಗಿದೆ. ಜಿಲ್ಲೆಯ ರೈತರು ಇದ್ದ ಬಿದ್ದ ಹೆಸರು ಬೆಳೆಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ರೈತರು ಕೀಟನಾಶಕ ಔಷಧಿಯನ್ನು ಸಿಂಪಡಣೆ ಮಾಡಿದರೂ ಕೂಡ ಹೆಸರು ಬೆಳೆ ಏನೂ ಪ್ರಯೋಜನ ಆಗದೆ ಹೆಸರು ಬೆಳೆಯನ್ನ ಕಳೆದುಕೊಂಡ ಅನ್ನದಾತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಕುರಿತಾಗಿ ಡೀಟೇಲ್ ವರದಿಯನ್ನ ನೋಡಿ. ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆ ತೇವಾಂಶ ಹೆಚ್ಚಾದ್ದರಿಂದ ಹೆಸರು ಬೆಳೆಗೆ ವಿವಿಧ ರೋಗ ಬಿದ್ದು ಹೆಸರು ಬೆಳೆ ಹಾಳಾಗಿವೆ. ಹಾಳಾದ ಹೆಸರು ಬೆಳೆಗೆ ಸರ್ಕಾರ ಪರಿಹಾರ ಕೊಡಬೇಕು. ಮುಂಗಾರು ಆರಂಭದಲ್ಲಿ ಬಿತ್ತನೆ ಮಾಡಿದ ಹೆಸರು ಬೆಳೆಗೆ ಸರ್ಕಾರ ಬರ ಘೋಷಣೆ ಮಾಡಬೇಕು. ರೈತರಿಗೆ 2 ವರ್ಷದ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು. ಜಿಲ್ಲೆಯಾದ್ಯಂತ ರೈತರಿಗೆ ಯೂರಿಯಾ ಗೊಬ್ಬರವನ್ನು ಕೊರತೆ ಆಗದಂತೆ ಸಮರ್ಪಕವಾಗಿ ಹೆಚ್ಚಿನ ರೀತಿಯಲ್ಲಿ ಯೂರಿಯಾ ಗೊಬ್ಬರವನ್ನು ಕೊಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿ ಶಿರಸ್ತೆದಾರರಾದ ಬಸವರಾಜ್ ಮಡಿವಾಳರ್ ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳ ಸುರೇಶ್ ಹಿಟ್ನಾಳ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ್ ಮಡಿವಾಳ್ ಅವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗೆ ಕಳುಹಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದರು. ಈ ವರ್ಷ ಪೂರ್ವ ಮುಂಗಾರು ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ, ಬೂದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು. ರೈತರಿಗೆ ಬೆಳೆ ವಿಮೆ ಬಂದಿಲ್ಲ, 2 ವರ್ಷದ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು, ಹೆಸರು ಬೆಳೆಗಳಿಗೆ ಬರ ಘೋಷಿಸಬೇಕು ಎಂದು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತೆ ಮಹಿಳೆಯರಾದ ಸವಿತಾ ಉಮೇಶ್ ನಾಗರೆಡ್ಡಿ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ವಸಂತ ಸಿದ್ದಕೊಪ್ಪ, ಮೌಲಾ ಸಾಬ್ ನದಾಫ್, ಮಹಮ್ಮದ್ ಅಲಿ ವಾಲಿಕಾರ್, ಗುರುಪಾದಪ್ಪ ಕಮ್ತರ್ ಅನೇಕ ರೈತರು ಪರಿಹಾರ ಕೊಡಲು ಆಗ್ರಹಿಸಿದರು. ವರದಿ ಪಂಚಯ್ಯ ಹಿರೇಮಠ.
ಅದಾವು.
ಬಿತ್ತ ಟೈಮ್ನಾಗ ಮಳೆ ಆತ್ರಿ, ನಡಕ ಕೈ ಕೊಟ್ಟು ಬಿಡ್ತೀವಿ. ಈಗ ಅತಿವೃಷ್ಟಿ ಮಳೆ ಆಯಿತು. ಈಗ ಪೀಕು ಚೆನ್ನಾಗ್ಯದ ಅಂದ್ರೆ ಅವಕ್ಕ ತಾಮ್ರ ರೋಗ, ಕೀಡ್ ರೋಗ, ಬೂದ್ ರೋಗ ಮತ್ತು ಅನೇಕ ರೋಗಗಳಿಂದ ಅವೆಲ್ಲ ಬಿಡಿಸ್ಯಾರ ಬಿಡಪ್ಪ ಅನ್ನೋ ಕಾಣ್ತಾವಲ್ಲ. ಅದಕ್ಕೆ ರೈತರು ಸುಮಾರು ಒಂದ್ ಎಕರೆಕ 20,000 ರಿಂದ 25,000 ಖರ್ಚು ಮಾಡ್ಯಾರ. ಇನ್ನೂ ಬರ್ತಾವಂತನ ಎಣ್ಣೆ ಹೊಡ್ಯಾಕತ್ತಾರ, ಎಲ್ಲ ಅದ್ರಲ್ಲಿ ಕಸ ತೆಗಿಯಕತ್ತಾರ, ಎಲ್ಲ ಮಾಡ್ತಾರ. ಅದಕ್ಕೆ ನೀವು ಕೂಡಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಬೆಳೆ ವಿಮಾನು ಕೊಡ್ಬೇಕು. ಇಷ್ಟು ಈ ಸರ್ಕಾರದಿಂದ ಯಾವ ಪರಿಹಾರನೂ ಕೊಟ್ಟಿಲ್ಲ, ಬೆಳೆ ವಿಮಾನು ಕೊಟ್ಟಿಲ್ಲ. ಅದಕ್ಕೆ ರೈತರು ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅದಕ್ಕಾಗಿ ನೀವು ಯಾವುದೇ ಒತ್ತಡ ಯಾವುದೇ ಬಗೆ ಇಟ್ಟು ರೈತರಿಗೆ ಪರಿಹಾರ ಮತ್ತು ಬೆಳೆ ವಿಮಾ ಕೂಡಲೇ ಕೊಟ್ರೆ ಅವ್ರು ಬದುಕಕ ಸಾಧ್ಯ ಐತಿ. ఎందుಕಪ್ಪ ಅಂದ್ರ ಮತ್ತೆ ಉರುಳು ಅವ್ರ ಎಣ್ಣೆ ಉರುಳು ಹಾಕ್ಯಾಣದು ಒಂದ ಪರಿಸ್ಥಿತಿ ರೈತರಿಗೆ ಬರ್ತೈತೆ ಅಂದು ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ತಮ್ಮ ಹೆಸರು?
ದೇವರೆಡ್ಡಿ ನಾಗರೆಡ್ಡಿ.
ಅದ್ಭುತ ಭರ್ಜರಿ ಮಳೆ ಆಯ್ತು. ಭರ್ಜರಿ ಮಳೆ ಆಯ್ತು. ಉಮ್ಮದಿಂದ ನಾವು ಸಾಲ ಮಾಡಿ ಹಿಂದಲ್ ಸಾಲ ತೀರ್ಸ್ಕೊಳಕ್ ಬರ್ತಂತ ಜಾಸ್ತಿ ಹೆಸರು ಬಿತ್ಕೊಂಡ್ವಿ. ಬಿತ್ಕೊಂಡ್ರು ಹೆಸರು ಒಳಗೆ ಚೆನ್ನಾಗಿ ಬಂತು. ಚೆನ್ನಾಗಿ ಬಂತು. ಚೆನ್ನಾಗಿ ಬೆಳೆ ಒಳ್ಳೆ ಬೆಳೆ ಬರೋ ಟೈಮ್ಗೆ ಮಳೆ ಕೈ ಕೊಟ್ಟು ಹಾಳಾಗಿ ಹೋಗ್ಬಿಡ್ತು. ಬಾಡಿ ಎಲ್ಲ ಹೆಸರು ಬಾಡಿ ಹಾಳಾಗ್ಬಿಟ್ಟು. ಆಮೇಲೆ ಹಾಳಾಗ್ಯಾವ ಕೆಲವೊಬ್ರದ್ದು ಹೊಲನ ಹರಿಗೆ ಬಿಟ್ವಿ. ಹರಿಗೆ ಕೆಲವಷ್ಟು ಹೊಲ ಸ್ವಲ್ಪ ಎಲೆ ಚಲೋ ಐತಿದ್ದಲ್ಲಿ ಬಿಟ್ಕೊಂಡ್ವಿ, ಮಳೆ ಚಲೋ ಆಕೈತಿ ಅಂತೇಳಿ. ಆ ಮಳೆ ಆತು. ಮಳೆ ಆದ್ರೂ ಆ ಇದ್ದದ್ದು ಬೆಳೆ ಸಹಿತ ಸಂಪೂರ್ಣ ರೋಗ ಬಿದ್ದು, ಹಳದಿ ರೋಗ, ಕೀಡ್ ರೋಗ, ನಂಜನ್ ರೋಗ ಯಾವ್ದು ನಾನಾ ಥರ ಬಿದ್ದು ಹಾಳಾಗ್ಬಿಟ್ಟು. ಆ ಬೆಳೆಗೆ, ಹಾಳಾದ ಬೆಳೆಗೆ ಸರ್ಕಾರ ನಮ್ಗೆ ಸೂಕ್ತ ಪರಿಹಾರ ಕೊಡ್ಬೇಕು. ಪರಿಹಾರ ಕೊಟ್ಟಿರ್ಬೇಕು. ಆಮೇಲೆ ಅದಕ್ಕೆ ಈ 2-3 ವರ್ಷದಿಂದ ಬೆಳೆ ವಿಮೆ ಬಂದಿಲ್ಲ, ಬೆಳೆ ವಿಮೆ ಕೊಡ್ಬೇಕು. ಬೆಳೆ ವಿಮೆ ಕೊಟ್ರೆ ನಾವು ಬದುಕಕ್ ಚಾನ್ಸ್ ಐತಿ. ಹಿಂದಲ್ ಸಾಲ ತೀರ್ಸ್ಬೇಕಂತ ಬಿತ್ಕೊಂಡಿದ್ವಿ. ಹಿಂದಲ್ ಸಾಲ ತೀರ್ಸ್ಕೊಳಕ ಇಲ್ಲ, ಈಗಿನ ಸಾಲ ತೀರ್ಸ್ಕೊಳಕ ಇಲ್ಲ. ಈ ಬಿತ್ಕೋಬೇಕಂದ್ರೆ ಈಗ ಗೊಬ್ಬರ ಸತ್ಯ ಸಿಗಲ್ಲ. ಆ ರೀತಿ ಮನುಷ್ಯರು ಹೆಂಗೈತೆ ಪೂರ್ಣ ನಿಗ್ರಹಕ್ಕೆ ಬಿದ್ದೀವಿ. ಸರ್ಕಾರ ಪರಿಹಾರ ಕೊಟ್ರೆ ಉಳ್ಕಂತೀವಿ, ಇಲ್ಲಿಕ್ಕೆ ಪರಿಹಾರ ಕೊಟ್ರೆ ಉಳ್ಕೊಳಾಗಲ್ಲ. ಈಗ ಇಲ್ಲ, ಇದನ್ನ ಮುಂಗಾರಿ ಹೆಸರು ಏನೈತಿ ನೋಡು, ಬರ ಘೋಷಣೆ ಮಾಡಿದ್ರು ಚಿಂತಿಲ್ಲ. ಅದು ಬರ ಘೋಷಣೆ ಮಾಡ್ಬೇಕಂತ ಅಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಸರ್ಕಾರಕ್ಕೆ ಅಂದಪ್ಪ ಕೊಳ್ಳೋರು ಇವ್ರು ಕೇಳೋದು ಅಷ್ಟೇ ನಾನು.
ಚಲೋ ಆಗತ್ತೆ ರೀ. ಬೇಸಿಗೆ ಹೆಸರು ಬೇಸ್ ಬೇಕಿದ್ವು, ಮಳೆನೂ ಬೇಸಿಗಿತ್ತು. ನಡಕ್ಕೆ ಒಂದು ತಿಂಗಳು ಒಪ್ಪತ್ತು ಕೈ ಕೊಡ್ತು. ಈಗ ಪೀಕ್ ಒಣಕತ್ತಿದ್ವು. ಮಳೆ ಮತ್ತೆ ಮಳೆ ಬಂತು ರೀ. ಮಳೆ ಬಂದು ಬೀಜ ರೋಗ, ಕಬ್ಬಿಣ ರೋಗ, ಮುಟಿ ರೋಗ, ಆಮೇಲೆ ನೀರು ನಿಂತ್ಕೊಂಡು ಲುಕ್ಸಾನ್ ಆತು ರೀ. ಈಗ ಭಾಳ ಲುಕ್ಸಾನ್ ಐತೆ. ರೈತರು ಆತಂಕದಾರ. ಕಂಡಾಪಟ್ಟಿ 20-30 ಸಾವಿರ ರೂಪಾಯಿ ಖರ್ಚು ಮಾಡಿವಿ ಎಕ್ರೆಕ. ಎಲ್ಲ ಕೆಟ್ಟು ಹೋಗ್ಬಿಟ್ಟೈತಿ. ರೋಗ ಬಿದ್ದು ಕಿವುಡಿ ಪಾವಡಿ ಎಲ್ಲ ಐತೆ ರೀ. ಭಾಳ ಸಮಸ್ಯೆ ಐತಿ ರೀ. ಸರ್ಕಾರದವ್ರದ್ದು ಮನವಿ ಇದು ಮಾಡಿ ನಮಗೇನು ಪರಿಹಾರ ಕೊಡಿಸ್ಬೇಕು, ಇಲ್ಲ ಬರ ಪರಿಹಾರ ಕೊಡಿಸ್ಬೇಕು, ಯಾಕೆ ಬೆಳೆ ವಿಮೆ ಕೊಡಿಸ್ಬೇಕು, ಬರ ಅಂತಾರ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಮುಗಿಸ್ತೀನಿ.
ತಮ್ಮ ಹೆಸರು?
ಮೂಲ ಸಂಬಂಧ.
ನಮ್ಮಲ್ಲಿ ಇದು ಮಳೆ ಆಶ್ರಿತ ಭೂಮಿ ಆಗಿರೋದ್ರಿಂದ ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು. ಪ್ರತಿಯೊಬ್ಬ ರೈತನು 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ. ಸಸಿ ಸ್ವಲ್ಪ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ, ಕೀಟ ಬಾಧೆದಿಂದ ಎಲ್ಲ ನಾಶ ಆಗಿ ಹೋಗಿದೆ. ಅದಕ್ಕೆ ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸಬೇಕು. ಮತ್ತು ಅವ್ರಿಗೆ ಎಲ್ಲ ನಮ್ಮ ರೈತರಿಗೆ ಎಲ್ಲರಿಗೂ ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳಾಗ್ಬೇಕು. ಪ್ರತಿಯೊಬ್ಬರು ಕೃಷಿ ಅಧಿಕಾರಿಗಳು ಭೇಟಿ ಕೊಟ್ಟು ರೈತರಿಗೆ ಸಲಹೆ ಕೊಡ್ಬೇಕು. ಮತ್ತೆ ಇದನ್ನೇನೈತಲ್ಲ, ಈ ಮುಂದಿನ ದಿನಗಳಲ್ಲಿ ಏನೇನ್ ಹಾನಿಯಾಗಿದೆ ರೈತರಿಗೆ, ಆ ನಷ್ಟವನ್ನು ಭರಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಇದನ್ನ ಮತ್ತೆ ಅವ್ರು ಪರಿಗಣಿಸಿ ಹೋದಲ್ಲಿ ಎಲ್ಲಾ ತಾಲೂಕಾ ಮತ್ತು ಗ್ರಾಮದ ಮಟ್ಟದಿಂದ ಎಲ್ಲಾ ರೈತರು ಕೂಡಿ ಉಗ್ರ ಹೋರಾಟಕ್ಕೆ ಇಳಿಯುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗತ್ತೆ.
ತಮ್ಮ ಹೆಸರು?
ಸವಿತಾ ನಾಗರೆಡ್ಡಿ.
ಬಾ, ಇಲ್ಲಿ ಅದಾವು. ಒಂದು ಇದಕ್ಕೆ ಏನೇನು ಬೇಕಂತ ಸುಡುಗಾಡ ಐತೆ ಅಂತ. ಬರ್ರಿ ಮೇಡಮ್, ಯಾವ ಹೊಲ್ದನ್ ಕಾಯಿ ವಿಚಾರ.
ಚೀಟಿ ಅದಾವ್ರಿ ಇಲ್ಲಿ, ಚೀಟಿ ಅದಾವು.
ನಾ ತಗೋತೀನಿ ಅದನ್ನ.